Hi friends, welcome to my channel. Friends, ಇದು ಮಂಗಳವಾರದ ವಿಡಿಯೋ ಆಗಿರುತ್ತೆ. ಧನ್ವಿತೊಂದು ಸ್ಟೇಟ್ ಲೆವೆಲ್ ಡ್ಯಾನ್ಸ್ ಕಾಂಪಿಟೇಷನ್ ಇತ್ತು. ಎಲ್ಲಿ ಅಂದರೆ ಸ್ಫೂರ್ತಿಧಾಮ ಆಡಿಟೋರಿಯಂ, ಮುದ್ದನಪಾಳ್ಯ ಹತ್ರ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಮೂಡಿ ಬಂತು ಪ್ರೋಗ್ರಾಮು. ಈ ವಿಡಿಯೋ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇರೋದಕ್ಕೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತೀನಿ. ಯಾಕಂದರೆ ಬೇಗ ಅಪ್ಲೋಡ್ ಮಾಡಬೇಕಾಗಿತ್ತು. ಆಲೇ 3-4 ಡೇಸ್ ಆಗಿಬಿಟ್ಟಿದೆ. ಯಾಕಂದರೆ ನನಗೆ ಹೆಲ್ತ್ ಇಶ್ಯೂಸ್ ಇದ್ದಿದ್ದರಿಂದ ವಾಯ್ಸು ನೀಟಾಗಿ ಬರ್ತಿರಲಿಲ್ಲ. ಹಂಗಾಗಿ ನಾನು ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಇನ್ನು ಮುಂದೆ ಈ ಪ್ರಾಬ್ಲಮ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಯಾಕಂದರೆ ಅಣ್ಣನ ಬರ್ತಡೇ ಇದೆ.
ಇವತ್ತು ಸ್ವಲ್ಪ ಬೆಟರ್ ಆಗಿತ್ತು, ಹಂಗಾಗಿ ವಿಡಿಯೋ ಮಾಡೋಣ. ಅದ್ರ ಜೊತೆಗೆ ಇವತ್ತು ಅಣ್ಣಂದು ಬರ್ತಡೇ ಇದೆ, ವಿಡಿಯೋ ಮಾಡಲೇಬೇಕು, ಒಂದು ಮೆಮೊರಿಗಿರುತ್ತೆ ಅಂದ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಟಿಫನ್ಗೆ ನಾನು ಇಡ್ಲಿ ಮಾಡ್ಕೊಂಡಿದ್ದೆ, ಟೊಮೆಟೊ ಗೊಜ್ಜು ಮಾಡಿ ಇಡ್ಲಿ ಮಾಡಿಕೊಂಡೆ. ಟೈಮ್ ಆಗಿಬಿಟ್ಟಿತ್ತು ಸಾಂಬಾರು ಮಾಡೋದಕ್ಕೆ, ಹಂಗಾಗಿ ಟೊಮೆಟೊ ಗೊಜ್ಜೆ ಮಾಡಿಕೊಂಡು.
ಅಣ್ಣಂದು ಬರ್ತಡೇ ಇರೋದ್ರಿಂದ ನಾವು ಕೂಡ ಸ್ವಲ್ಪ ಅಡುಗೆ ಎಲ್ಲ ಜಾಸ್ತಿ ಮಾಡ್ಕೊತಿದ್ವಿ, ಜಾಸ್ತಿ ಕ್ವಾಂಟಿಟಿಲೇ ಮಾಡ್ಕೊತಿದ್ವಿ. ಯಾರಿಗೆಲ್ಲ ನನ್ನ ವಾಯ್ಸು ಇರಿಟೇಷನ್ ಆಗ್ತಾಯಿದೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತೀನಿ. ಯಾಕಂದರೆ ತುಂಬ ಲೇಟ್ ಆಗಿಬಿಟ್ಟಿದೆ, ಹಾಗಾಗಿ ಅಪ್ಲೋಡ್ ಮಾಡಲೇಬೇಕು. ಆಲೇ 3-4 ಡೇಸ್ ಆಗೇ ಬಿಡ್ತು. ಅಣ್ಣಂದು ಬರ್ತಡೇ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಒಂದು 30 ಜನಕ್ಕೆ ಆಗೋಷ್ಟು ನಾವು ಅಡುಗೆ ಮಾಡ್ಕೊತಾ ಇದ್ದೀವಿ. ಬಿರಿಯಾನಿ ಮಾಡಿಕೊಂಡು, ಫ್ರೈ ಮಾಡಿಕೊಂಡು, ಕಬಾಬ್ ಮಾಡ್ಕೊಳ್ಳೋಣ ಅಂತ. ರೆಸಿಪಿ ನಾನು ನೀಟಾಗಿ ತೋರ್ಸೋಕ್ಕಾಗಲ್ಲ ಫ್ರೆಂಡ್ಸ್, ಯಾಕಂದರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀವಿ ಮತ್ತು ಯಾರೂ ಇರಲಿಲ್ಲ, ನಾನೇ ಮಾಡಬೇಕಾಗಿರೋದ್ರಿಂದ ಎರಡನ್ನೂ ಮ್ಯಾನೇಜ್ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ನಾನು ವೀಡಿಯೋ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಅಡುಗೆನೂ ಕೂಡ ತುಂಬ ಚೆನ್ನಾಗಿತ್ತು, ಫಂಕ್ಷನು ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಾಯಿತು. ಅಣ್ಣ, ಅಣ್ಣನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ನಾವು ಕೂಡ ಮನೇಲಿ ಕೇಕೆಲ್ಲ ಕಟ್ ಮಾಡಿಸಿ ತುಂಬ ಎಂಜಾಯ್ ಮಾಡಿದ್ವಿ. ಸಪೋರ್ಟಿಗೆ ನಮ್ಮ ಬಿಂದುನು ಕೂಡ ಕರೆಸ್ಕೊಂಡಿದ್ದೆ ಬಾ ಅಂತ ಅಂದ್ಬಿಟ್ಟು, ಯಾಕಂದರೆ ಒಬ್ಬಳೇ ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ ಅವಳು ಕೂಡ ಬಂದು ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರು. ಇದು ಒಬ್ಬರೇ ಇಷ್ಟು ಜನಕ್ಕೆ ಒಬ್ಬೊಬ್ಬರೇ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಯಾರಾದರೂ ಒಬ್ಬರು ಸಪೋರ್ಟಿಗಿರಬೇಕು, ಒಂದಿಬ್ಬರು ಹೆಲ್ಪಿಗಿದ್ರೆ ಮಾಡ್ಕೊಬಿಡ್ಬೋದು. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ನಡುವೆ ವೀಡಿಯೋಸ್ ಡಿಲೇ ಆಗ್ತಾಯಿದೆ ಅಂತ ಸ್ವಲ್ಪ ಜನ ಬೇಜಾರಾಗಿದ್ದೀರಾ ಅಂತ ಗೊತ್ತು. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಇನ್ಮೇಲೆ ವೀಡಿಯೋಸ್ ಆಲ್ಮೋಸ್ಟ್ ನೀಟಾಗಿ ಮಾಡ್ಕೊಂಡು ಹೋಗೋಕ್ಕೆ ಟ್ರೈ ಮಾಡ್ತೀನಿ.
ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ. ನೋಡ್ತಾ ಇರ್ಬೋದು, ಕಬಾಬು ಒಂದು ರೌಂಡ್ ಆಲೇ ಎತ್ತಿ ಇಟ್ಟಿದ್ದೀವಿ, ಇನ್ನೊಂದು ರೌಂಡು ಬೇಯ್ತಾ ಇದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ, ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಫ್ರೆಂಡ್ಸ್, ಲಾಸ್ಟಲ್ಲಿ ಬಿರಿಯಾನಿ, ಕಬಾಬು, ಫ್ರೈ ಮೂರನ್ನು ಕೂಡ ವೀಡಿಯೋ ಮಾಡ್ಕೊಳ್ಳೋದು ಮರ್ತೋಗ್ಬಿಟ್ಟೆ. ಯಾಕಂದರೆ ಇರೋಳೊಬ್ಳಲ್ವ, ಹಂಗಾಗಿ ಎಲ್ಲನೂ ಕೂಡ ಮ್ಯಾನೇಜ್ ಮಾಡಬೇಕಾಗಿತ್ತು. ಇತ್ತಾಗೆ ಅಣ್ಣ ಏನು ಕೇಳಿದ್ರು ಕೊಡಬೇಕಾಗಿತ್ತು, ಮತ್ತು ಕೇಕ್ ಕಟ್ ಮಾಡಿಸೋದು, ಇನ್ನು ಮನೇಲಿ ಕೆಲಸ ಇರುತ್ತಲ್ಲ, ಇಷ್ಟೆಲ್ಲ ನೋಡಿಕೊಂಡು ವೀಡಿಯೋ ಮಾಡ್ಕೊಳ್ಳೋದು ಮರ್ತೋಗ್ಬಿಟ್ಟೆ. ಧನ್ವಿತನೂ ಕೂಡ ಮಾಡಿರಲಿಲ್ಲ. ಹಾಗಾಗಿ ನಾನು ಕೂಡ ಏನು ತಲೆ ಕೆಡಿಸ್ಕೊಳ್ಳ, ಇರಲಿ ಬಿಡುವ, ಹೇಳಿದ್ರಾಗುತ್ತೆ ಅಂದ್ಬಿಟ್ಟು ಕೇಕೆಲ್ಲ ಕಟಿಂಗ್ ಮಾಡಿಸಾದ್ಮೇಲೆ ಅಣ್ಣನೂ ಕೂಡ ಎಲ್ಲರಿಗೂ ತಿನ್ನಿಸಿ, ನಾವು ಕೂಡ ತಿನ್ನಿಸಿ, ವಿಶ್ ಮಾಡಿ ಹಾರೈಸಿದ್ವಿ ನಾವು ಕೂಡ. ಒಳ್ಳೆಯದಾಗಲಿ, ನೀವೇನೇ ಅಂದ್ಕೊಂಡಿದ್ರು ಕೂಡ ನೆರವೇರಲಿ ಅಂತ ಅಂದ್ಬಿಟ್ಟು ನಾವು ಕೂಡ ಎಲ್ಲರೂ ಹೇಳಿದ್ವಿ. ಕೇಕೆಲ್ಲ ಕಟ್ ಮಾಡಿದ್ದೆಲ್ಲ ಆದಮೇಲೆ ಮಕ್ಕಳಿಗೆಲ್ಲ ಊಟ ಹಾಕ್ಕೊಟ್ಟು, ಮತ್ತು ಬಿಂದೂರ್ ಹಸ್ಬೆಂಡು ಗಂಗಾಧರಣ್ಣ ಬಂದಿದ್ರಲ್ಲ, ಅವರಿಗೆಲ್ಲ ಊಟ ಹಾಕ್ಕೊಟ್ಟು, ಅಕ್ಕ ಅಕ್ಕನ ಮಕ್ಳಿಗೆಲ್ಲ ಊಟ ಹಾಕಿ, ಅವರು ಎಲ್ಲ ಊಟ ಮಾಡಿ ಎಲ್ಲರೂ ಕೂಡ ನೆಮ್ಮದಿಯಾಗಿ ಮನೆಗೆ ಹೋಗಿದ್ರು. ಅತ್ತೆ ಮಾತ್ರ ಬಂದಿದ್ದರು, ಮನೇಲಿ ಸ್ವಲ್ಪ ಕೆಲಸ ಇದೆ ಅಂದ್ಬಿಟ್ಟು ಹೊರಟೋಗ್ಬಿಟ್ರು. ಅತ್ತೆಗೆ ಸ್ವಲ್ಪ ಊಟ ಕೊಟ್ಟು ಕಳಿಸ್ದೆ ನಾನು ಮನೆಗೆ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ ಫ್ರೆಂಡ್ಸ್. ವಾಯ್ಸು ನಿಮ್ಗೆ ಯಾರಿಗಾರು ಬೇಜಾರಾಗ್ತಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಮತ್ತೊಮ್ಮೆ ಕೇಳ್ಕೊತೀನಿ. ಯಾಕಂದರೆ ಏನೂ ಮಾಡೋಕ್ಕಾಗಲ್ಲ, ಲೇಟ್ ಆಗಿಬಿಟ್ಟಿದೆ, ಅಪ್ಲೋಡ್ ಮಾಡಲೇಬೇಕು. ಹಾಗಾಗಿ ಡಿಲೇ ಆಗಿಬಿಡುತ್ತೆ. ಅಂದರೆ ಲೇಟ್, ಎಷ್ಟು ದಿವಸ ಕಾಯ್ದರೂ ವಾಯ್ಸು ಅದು ಸರಿ ಹೋಗ್ತಾಯಿಲ್ಲ. ಹಂಗಾಗಿ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ ಅಂತ ಸ್ಟಾರ್ಟಿಂಗಲ್ಲಿ ಹೇಳಿದ್ದೀನಿ, ಈಗಲೂ ಕೂಡ ಹೇಳ್ತಾಯಿದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ಕೊನೆವರೆಗೂ ಯಾರೆಲ್ಲ ನೋಡಿದ್ದೀರಾ, thanks ಅಂತ ಹೇಳ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋನ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, love you all.